ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳ ಕನ್ಯಾ ರಾಶಿಗೆ ವ್ಯವಹಾರ, ಹಣಕಾಸು, ಶಿಕ್ಷಣ ಮತ್ತು ಕುಟುಂಬ ಕ್ಷೇತ್ರದಲ್ಲಿ ಉತ್ತಮ ಸಮತೋಲ ಕಾಲ. ಸಣ್ಣ ಸವಾಲುಗಳನ್ನು ಜಾಗ್ರತೆಯಿಂದ ಅಕ್ರಮಕ್ಕೆ ಕಟ್ಟಿಕೊಳ್ಳಿ. ಸ್ಥಿತಿ ಸಾರಾಂಶ: ಜುಲೈ ತಿಂಗಳು ನಿಮಗೆ ಬಹುಮಟ್ಟಿಗೆ ಮಹಾಮುಖ್ಯ ಫಲಾರ್ ಫಲಾರ್ಥಕಾರಕವಾಗಿದ್ದು, ಹೆಚ್ಚಿನ ಗ್ರಹಗಳು ನಿಮಗೆ ನೆರವಾಗುತ್ತವೆ. ವ್ಯವಹಾರ, ಉದ್ಯೋಗ ಹಾಗೂ ಶಿಕ್ಷಣ ಉತ್ತಮ ಅವಕಾಶಗಳು ಎದುರಿಸಬಹುದು. ವೃತ್ತಿ ವೃತ್ತಿ ಕ್ಷೇತ್ರದಲ್ಲಿ ಅಧಿಕಾರಿಗಳ ಆಗಿರುವ ಗ್ರಹಗಳು ಲಾಭದಾಯಕ ಸ್ಥಾನದಲ್ಲಿವೆ. ಅಧಿಕಾರಿಗಳಿಗೆ ಇದು ಕಾರ್ಯನಿರ್ವಹಣೆ ಒಳ್ಳೆಯ ಸಮಯ. ವ್ಯಾಪಾರಿಗಳು ಲಾಭದಾಯಕ ವಾಣಿಜ್ಯ ಪಾತಿಗಳ ಸಾಧ್ಯತೆ. ಉದ್ಯೋಗಿಗಳು ಅಥವಾ ಕೆಟ್ಟ ಕೆಟ್ಟು ರಾಹು ಸೋಂಕು ಇಲ್ಲದ ಕಾರಣ ಕೆಲಸದಲ್ಲಿ ಎಡವಟ್ಟುಗಳು ಸಡಿಲವಾಗಿ ಒಟ್ಟಾರೆ ಸ್ಥಿತಿಗೆ ಸಾಧ್ಯತೆ ಇದೆ. ಹಣಕಾಸು ಲಾಭದ ಅರಿವು. ರಾಹು ಮತ್ತು ಶುಕ್ರದ ಅನುಕೂಲಕಾರಿ ಗ್ರಹಸ್ಥಿತಿ, ಅದರೊಂದಿಗೆ ಜುಪಿಟರ್ನ ಸಹಾಯದಿಂದ ಹಣಕಾಸು ಸ್ಥಿತಿ ಒಳ್ಳೆಯದು. ಅದ್ಯಾವು ಆದಾಗ್ಯೂ ಆಗುವುದರಿಂದ ಹದಿನೆಂಟರಿಂದ ಕೆಲವೊಂದು ಅಪ್ರತೀಕ್ಷಿತ ಖರ್ಚುಗಳು ಸಂಭವಿಸಬಹುದು. ಮುಂಚಿತ ಯೋಜನೆ ಮತ್ತು ತೀರ್ಮಾನ ಅಗತ್ಯ. ಆರೋಗ್ಯದಲ್ಲಿ ಒಟ್ಟು ಆರೋಗ್ಯ ಸ್ಥಿ ಸ್ಥಿರವಾಗಿದೆ. ಸಣ್ಣ ತೊಂದರೆಗಳು ಎದುರಿಸಬಹುದು. ಆದರೆ ಭಾನುವಿನ ಸೂರ್ಯಗ್ರಹಣದಿಂದ ನೀವು ಶಕ್ತಿ ಪಡೆಯಬಹುದು. ಭಾರತೀಯ ಟಿಪ್: ರಿಟ್ರೋಗ್ರೇಡ್ ಅನ್ ಆದ ಬಳಿಕ ಏರುಪೇರುಗಳಿಗಾಗಿ ಎಚ್ಚರ ಇರಲಿ. ಪ್ರೀತಿ ಮತ್ತು ವೈವಾಹಿಕ ಸಂಬಂಧ. ಗಂಭೀರ ಪ್ರೇಮ ಸಂಬಂಧಗಳು. ಶನಿಯ ಪ್ರಭಾವದಿಂದ ಹೆಚ್ಚಿನ ಗಂಭೀರತೆ, ಬದ್ಧತೆ ಇರುವ ಸಂಬಂಧಗಳು ಗಟ್ಟಿಯಾಗುವ ಸಾಧ್ಯತೆ. ವಿವಾಹಿತರು ಚಿಕ್ಕ ಚೋರು ಕುರುಪುಗಳು, ಆರೋಗ್ಯದ ವೈಫಲ್ಯಗಳು ಕಂಡುಬರುವ ಸಾಧ್ಯತೆ. ಜುಲೈ ಹದಿಮೂರರಿಂದ ಹದಿನೆಂಟರಲ್ಲಿ ಜಾಗ್ರತೆ ವಹಿಸುವುದು ಮುಖ್ಯ. ಕುಟುಂಬ ಮತ್ತು ಸ್ನೇಹಿತರು. ಜುಲೈ ತಿಂಗಳ ಮೊದಲ ಹಂತದಲ್ಲಿ ಕುಟುಂಬ ಸಂಬಂಧಗಳು ಸದೃಢ. ಹಬ್ಬ, ಕುಟುಂಬ ಸಮಾಗಮಗಳು ಸಕ್ರಿಯವಾಗಬಹುದು. ತಿಂಗಳ ಕೊನೆಯವರೆಗೂ ಕೆಲವು ಪ್ರಮಾಣದಲ್ಲಿ ಕೆಲಸದ ಒತ್ತಡ ಕಾರಣವಾಗು ವಾದರೂ ಒಟ್ಟಾರೆ ಕುಟುಂಬದಲ್ಲಿ ಶಾಂತಿ ಉಳಿಸಲು ಸಾಧ್ಯ. ಶೈಕ್ಷಣಿಕವಾರು ಮತ್ತು ಪ್ರವಾಸ. ವಿದ್ಯಾರ್ಥಿಗಳಿಗೆ ಶೇಕಡ ಒಳ್ಳೆಯ ಅವಕಾಶಗಳು. ಪರೀಕ್ಷೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಶಸ್ವಿಯಾಗಿ ನಡೆಯುವ ಸಾಧ್ಯತೆ. ಸಲಹೆಗಳು: ಧಾರ್ಮಿಕ ಕ್ರಮ. ಕೆಂಪು ಪ್ರಸಾದವನ್ನು ಹನುಮಾನ್ ದೇವಸ್ಥಾನದಲ್ಲಿ ಅರ್ಪಿಸಿ ಮತ್ತು ವಿತರಿಸಿ. ಗಣೇಶನ ಭಜನೆ ಮಾಡಿ. ವಿಟಕಾಳ ಕಪ್ಪು ಗೋವು ಸೇವೆ ಮಾಡಿ. ಹಾಗೂ ಗ್ರಹ ಸಂಕ್ರಮಣಗಳು ಜುಲೈ ಹದಿನೆಂಟು, ಜುಲೈ ಹದಿಮೂರು ಲಾಭದಾಯಕ ಸ್ಥಾನ ಜುಲೈ ಇಪ್ಪತ್ತಾರರವರೆಗೆ ಇರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ.